ಅಂತಂದ್ರೆ ಪಿಂಟು ಮಾಸ್ತಾರ.
ಹೌದ್.
ನಿಮಗೆ ಎರಡು ವಿಷಯ ಸಿಕ್ಕವ್ರಿ ಇವತ್ತು. ಒಂದು ನಾಮ ಮತ್ತು ನೇಮ.
ಹೌದ್.
ಇನ್ನೊಂದು ಕಮಿಟಿ ಅವ್ರು ಇಟ್ಟಿದ್ದು ಗುರುಪದೇಶ ಮತ್ತು ಗುರುಮಂತ್ರ.
ಹಾ ಹಾ
ಇವು ಎರಡು ವಿಷಯ ಎರಡೂನು ನಡೀತಾವ.
ಹೌದ್.
ಪಿಂಟು ಮಾಸ್ತರ್ನೇ ಮಾತಾಡ್ತಾನಂತೆ ಹಿಂಗೇನ್ ತಿಳ್ಕೊಬೇಡ್ರಿ ನೀವು. ಪಿಂಟು ಯಾಕೋ ಇವತ್ತು ಗಡಿ ಮೆತ್ತಗಾಗ್ಯದ ಆದಂಗೆ ಕಾಣ್ತದ್ರಿ. ಇಲ್ಲ, ಯಾಕಂದ್ರ ನಾ ಈ ದಿವಸ ನೋಡ್ತೀನಿ ಮತ್ತು ಕೂಡ್ತೀನಿ. ಇವತ್ತ ಸರಜೋಡಿ ಕಲಾವಂತರಿಗೆ ಅದು ಅನ್ನೋದು ಯಾಕೋ ಇವತ್ತ ಯಾಕೋ ತಣ್ಣಗಾಗ್ಯದ.
ಹೌದಾ?
ಪ್ರತಿಯೊಂದು ಪೋಳ್ಯಾಗ ಪ್ರತಿಯೊಂದು ಯೂಟ್ಯೂಬ್ನಾಗ ನೋಡ್ರಿ ನೀವು. ಪ್ರಕಾಶ ಮಾಸ್ತರ ಇವತ್ತು ಹೇಳಿ ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡ್ತೀನಿ ಅಂತ ಹೇಳಿ ಕಾಲರ್ ಹಾರ್ಸ ಮನುಷ್ಯ ಇವತ್ತು ಯಾಕೋ. ಅದು ಶ್ರೇಷ್ಠ ಒಬ್ಬ ಸಂತ ಪುರಂದರ ವಿಠಲ ಪುರಂದರ ದಾಸರು ಮಾಡಿದ ಪದ್ಯವನ್ನು ಮಾತು ಹೇಳ್ದನ.
ಹಾ ಹಾ ಹಾ.
ಏನ್ ಹೇಳ್ದ?
ಏನ್ ಹೇಳಿದ್ರಿ?
ನೀನ್ ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕೋ ತಿ ಮಾತು ನಿಮ್ಮೊಂದು ನಾಗಳೇ ಹೇಳಿದ್ದ.
ಹೇಳಿರಿ ಹೇಳಿರಿ.
ಬರನ ಬರನ್ ನಮ್ಮ ಪಿಂಟು ಮಾಸ್ತಾರ.
ಏನಂದ್ರಿಪ್ಪ ಪಿಂಟು ಮಾಸ್ತರ್ ಅವರು?
ನಮ್ಮ ಕರಜಗಿ ಪ್ರಕಾಶ್ ಮಾಸ್ತರ್ ಅವರು ಅಧ್ಯಾತ್ಮ ಬಲ್ಲವರು, ಶಾಸ್ತ್ರ ಬಲ್ಲವರು. ಇಡೀ ಅಮೋಘ ಸಿದ್ಧ ಮಾಳಿಂಗರಾಯನ ಮಠ ಮನೆಯೊಳಗೆ ನಾವೊಬ್ಬರು ಸಣ್ಣವರು.
ಹೌದಾ?
ಆದ್ರೆ ಕರ್ಜಿಗೆ ಪ್ರಕಾಶ್ ವಿದ್ವಾಂಸ ಕಲಾವಂತರ ಅಂತ ಹೇಳಿ ಏರಿಸಲಿಲ್ಲ.
ಗಿಡ ಹ್ಯಾಂಗ ಏರಿಸ್ತಾರ ನಮಗೆಲ್ಲ ಗೊತ್ತದ್ರಿ.
ಏರಿಸಲಿ, ಯಾರು ಬೇಡ ಅಂದ್ರೆ ಏರಿಸಿದ್ರು ನಾ ಅಟ್ಟೆ ಇರ್ತೀನಿ, ಇಳಿಸಿದ್ರು ಅಟ್ಟೆ ಇರ್ತೀನಿ.
ಹೌದು.
ಯಾಕಂದ್ರ ಇದು ನಮ್ಮ ತಪ್ಪು ಕಲ್ಪನೆ ಅದ.
ಹೌದಾ?
ಯಾರ ಏರಿಸ್ತಾರಂದ್ರ ಒಬ್ಬೊಬ್ರು ಏನ್ ಮಾಡ್ತಾರ, ಮ್ಯಾಗ ಹೋಗಿ ಕುಂದಿರ್ತಾರ. ಮ್ಯಾಗ ಹೋಗಿ ಕೂತಾರ ನಮ್ಮ ನಮ್ಮ ಲೆವೆಲ್ ಬದಲಾತದಂದ್ರ ಅದು ನಮ್ಮ ತಪ್ಪು ಕಲ್ಪನೆ ಅದು.
ಚಂಡ. ಹೌದಾ?
ನಮ್ಮ ಪಿಂಟು ಮಾಸ್ತಾರ್ ನನ್ನ ಮಾತಿನೊಳಗೆ ಒಂದು ಮಾತು ಮಾತಾಡಿದ್ರು ಅವ್ರು.
ಏನ್ ಹೇಳಿದ್ರಿಪ್ಪ ಮಾಸ್ತರ್ ಅವರು?
ನಾ ಏನ್ ಹೇಳಿದ? ನೀನ್ ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕೋ, ನಿನ್ನ ನಾಮಕ್ಕೆ ಸರಿ ಕಾಣೇನೋ ಜಗದೊಳು
ಸಾಕೋ, ಹೌದ್.
ಅಂತೇಳಿ ಇದು ಪುರಂದರ ದಾಸರ ಪದ್ಯ ಇದು.
ಹೌದು.
ಅವ್ರೇನ್ ಹೇಳ್ತಾರ? ಭಗವಂತ ನಿನ್ನ ನಾಮಸ್ಮರಣೆ ಮುಂದೆ ಯಾವಾದೂ ಇಲ್ಲ.
ಹೌದಾ?
ನಿನ್ನ ನಾಮದ ಬಲ ಒಂದಿದ್ರೆ ಸಾಕು, ನನಗೆ ಬ್ಯಾರೆ ಏನು ಬೇಕಾಗಿಲ್ಲ ಅಂತ ಅವರು ಹೇಳಿದ ಮಾತಿಗೆ ನಾ ಅಂದ ಕೂಡಲೇ ಅವ್ರು ಚಂದ ಬಿಡಿಸ್ಯಾರತ್ತ ನನಗೆ ವರ್ಣನ ಮಾಡ್ಕೋತ ಮಾಡ್ಕೋತ ಮುಂದೆ ಬಂದೊಂದು ಮಾತು ಹೇಳಿದ್ರು ಅವ್ರು.
ಹೌದ್. ಏನ್ ಹೇಳಿದ್ರಿಪ್ಪ?
ಬಬಲಾದಿ ಸದಾಶಿವನವರು ನಾಮ ಏನ್ ಮಾಡ್ತೀರಿ, ಇದು ಖಾಲಿ ಅದ, ನೇಮ ಶ್ರೇಷ್ಠ ಅದ ಅಂದಾರ ಅಂತ ಹೇಳಿ.
ಹೌದು.
ಅವ್ರ ನೇಮ ಶ್ರೇಷ್ಠ ಅದ, ನಾಮ ಏನೂ ಇಲ್ಲ ಅಂತ ಮಾತಾಡಿದ್ರು.
ಹಾ ಹಾ ಹಾ.
ನಾ ಒಂದು ಮಾತು ಕೇಳ್ತೀನಿ.
ಏನ್ರಿಪ್ಪ?
ಇಲ್ಲಿ ಒಂದು ನುಡಿ ಹಾಡಿನ. ಏನಂತ ಹಾಡಿನಿ?
ಏನ್ ಹಾಡಿದ್ರಿ?
ತಾವೆಲ್ಲ ಲಕ್ಷ್ಯ ಕೊಟ್ಟಿರಿ ಬಂಧುಗಳೇ.
ಹೌದು.
ದಿನಕ್ಕೊಬ್ಬ ಮನುಷ್ಯರದು ಮುರಿತಿದ್ದ ಗೋಣ ವಾಲ್ಮೀಕಿ ಋಷಿಗಳದು ನಡೀತೋ ಹೈರಾಣ.
ಹೈರಾಣ. ಹೌದಾ?
ಅರಿವಿನಿಂದ ಗುರುವಿನ ಸೇವೆ ಮಾಡಿ ಮುಂದ
ಬರೆದಿಟ್ಟು ರಾಮಾಯಣ.
ರಾಮಾಯಣ.
ಹೌದು.
ಹಾಡಿನಿಲ್ರಿ, ಕೇಳಿದ್ರಿಲ್ಲ ಇದು?
ಹಾ ಹಾ.
ಕೇಳಿದಿರಲ್ಲ?
ನಿಮ್ಮ ನೇಮ ಜರ ಶ್ರೇಷ್ಠ ಇತ್ತಂದ್ರ ಪಿಂಟು ಮಾಸ್ತಾರ, ನಿಮಗೆ ಎರಡು ವಿಷಯ ಸಿಕ್ಕವ್ರಿ ಇವತ್ತು.
ಹೌದ್.
ಒಂದು ನಾಮ ಮತ್ತು ನೇಮ, ಇನ್ನೊಂದು ಕಮಿಟಿ ಅವ್ರು ಇಟ್ಟಿದ್ದು ಗುರುಪದೇಶ ಮತ್ತು ಗುರುಮಂತ್ರ.
ಹೌದ್. ಹಾ ಹಾ.
ಇವು ಎರಡು ವಿಷಯ ಎರಡೂನು ನಡೀತಾವ.
ಹೌದ್.
ಪಿಂಟು ಮಾಸ್ತರ್ನೇ ಮಾತಾಡ್ತಾನಂತೆ ಹಿಂಗೇನ್ ತಿಳ್ಕೊಬೇಡ್ರಿ ನೀವು. ಪಿಂಟು ಯಾಕೋ ಇವತ್ತು ಗಡಿ ಮೆತ್ತಗಾಗ್ಯದ ಆದಂಗೆ ಕಾಣ್ತದ್ರಿ. ಇಲ್ಲ, ಯಾಕಂದ್ರ ನಾ ಈ ದಿವಸ ನೋಡ್ತೀನಿ ಮತ್ತು ಕೂಡ್ತೀನಿ. ಇವತ್ತ ಸರಜೋಡಿ ಕಲಾವಂತರಿಗೆ ಅದು ಅನ್ನೋದು ಯಾಕೋ ಇವತ್ತ ಯಾಕೋ ತಣ್ಣಗಾಗ್ಯದ.
ಹೌದಾ?
ಪ್ರತಿಯೊಂದು ಪೋಳ್ಯಾಗ ಪ್ರತಿಯೊಂದು ಯೂಟ್ಯೂಬ್ನಾಗ ನೋಡ್ರಿ ನೀವು. ಪ್ರಕಾಶ ಮಾಸ್ತರ ಇವತ್ತು ಹೇಳಿ ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡ್ತೀನಿ ಅಂತ ಹೇಳಿ ಕಾಲರ್ ಹಾರ್ಸ ಮನುಷ್ಯ ಇವತ್ತು ಯಾಕೋ ನಾ ಸಣ್ಣವಿದ್ದೀನಿ ಅತ್ತಲ್ಲಕತ್ತಾರಂದ್ರ ಇದ್ರೊಳಗೆ ಏನೋ ಮಲು ಅದ.
ಹೌದ್. ಹೌದು.
ಪಿಂಟು ಮಾಸ್ತರ್ ಅವ್ರ ನೇಮ ಶ್ರೇಷ್ಠ ಇತ್ತು ಅಂತ ತಿಳ್ಕೊಳ್ರಿ.
ತಿಳ್ಕೊರಿ.
ನಿಮ್ಮ ಪ್ರಕಾರ ನೇಮ ಶ್ರೇಷ್ಠ ಇತ್ತಂದ್ರ ವಾಲ್ಯ ಕೋಳಿ ಪ್ರತಿನಿತ್ಯ ನೇಮದ ಪ್ರಕಾರ ಪ್ರತಿನಿತ್ಯ ಒಂದು ಜೀವ ಹೊಡಿತಿದ್ದಪ್ಪ.
ಹೌದಿಪ್ಪ, ಹೌದು. ಹೌದು.
ಒಂದು ಜೀವ ಹೊಡೆದು ಒಂದು ಹಳ್ಳ ತಂದು ರಂಜುಣಿಗೆ ಒಳಗೆ ಒಗಿತಿದ್ದ, ಎಲ್ಲರಿಗೂ ಗೊತ್ತಿದ್ದಿದ್ದು ಕತೆ ಇದು. ಒಂದು ಜೀವ ಹೊಡೆದ್ರೆ ಒಂದು ಹಳ್ಳ ತಂದು ರಂಜುಣಿಗೆ ಒಳಗೆ ಒಗಿತಿದ್ದ.
ಹೌದು.
7 ರಂಜುಣಿಗೆ ತುಂಬಿದು ಅಂತ ರಾಮಾಯಣ ಹೇಳ್ತದ.
ಹೌದು.
ಹೇಳ್ತದಿಲ್ರಿ? ಹೇಳ್ತದಿಲ್ಲ? ರಾಮಾಯಣ 7 ರಂಜುಣಿಗೆ ತುಂಬಿದು ಅಂದ್ರ ಒಂದು ಇಟ್ಟು ಹಳ್ಳ ತಂದು ಒಗದು 7 ರಂಜುಣಿಗೆ ತುಂಬ್ಯಾವ ಅಂದ್ರೆ ಜೀವ ಎಟ್ಟು ಹೊಡೆದಿರ್ಬೇಡವ?
ಹೌದು.
ಅವನ ನೇಮದ ಪ್ರಕಾರ ಎಷ್ಟು ಜೀವ ಹೊಡೆದಿರಬೇಡ?
ಹೌದು ಹೌದು.
ಅಟ್ಟು ಮಾಡ್ಕೊಂಡಿರುವಂತ ಪಾಪ ಸಹಜವಾಗಿ ನಾರದರು ದಾರಿ ಹಿಡಿದು ಹೊಂಟಿದ್ರು. ನಾರದ ಮುನಿಗೆ ಹೋಗಿ ತರಬದ.
ಹೌದು.
ಹೋಗಿ ತರಬಿ ಹೋಗಿ ಎಲ್ಲ ಅವ್ರಿಗೆ ಹೊಡಿಬೇಕಂತೇಳಿ ಹಾದ್ಯಾಗ ನಿಂತಾಗ ನಿಮಗೆಲ್ಲ ಗೊತ್ತದತ್ತೇಳಿ ನಾ ಸ್ವಲ್ಪ ಫಾಸ್ಟ್ ಹೇಳಕತ್ತೀನಿ.
ಹೌದು.
ನಾರದರಿಗೆ ತರಬಿ ಹಿಡದಾಗ ನಾರದ ಮುನಿಗಳು ಕೇಳ್ತಾರ, ಇಷ್ಟೆಲ್ಲ ಪಾಪ ಮಾಡ್ಲಕತ್ತಿದಲ್ಲ ಪುಣ್ಯಾತ್ಮ, ಇದು ಯಾರಿಗೆ ಕೊಡ್ತಿ ಮುಂದ, ಇಷ್ಟು ಪಾಪ ಎಲ್ಲಿ ಹೋಗಿ ಮುಟ್ಟಿಸ್ತಿ ಅಂದಾಗ,
ಹೌದು.
ನನ್ನ ಹೆಂಡ್ರು ಮಕ್ಕಳಿಗೆ ಕೊಡ್ತೀನಿ, ಅವ್ರಿಗೆ ಪ್ರತಿನಿತ್ಯ ನಾ ಸಲುತ್ತೀನಿ, ಅವ್ರು ತಗೋತಾರ ತಿಳಿ ಅಂದಾಗ ನಾರದ ಮಹರ್ಷಿಗಳೊಂದು ಮಾತು ಹೇಳ್ತಾರ.
ಹೌದ್. ಏನಂತ ಹೇಳಿದ್ರಿಪ್ಪ ಅವರು?
ಯಾರಿಗೆ?
ಯಾರಿಗೆ?
ವಾಲ್ಯ ಕೋಳಿ.
ಏನಂತ ಹೇಳಿದ್ರು?
ನೀ ಮಾಡಿದ ಪಾಪ ನಿನ್ನ ಹೆಂಡ್ರ ಮಕ್ಕಳು ತಗೋತಾರೇನು ಹೋಗಿ ಕೇಳಿ ಬಾ, ಆಮ್ಯಾಲ ನನ್ನ ಕಟ್ಟಿ ಜೀವ ಹೊಡ್ಯಾಕತ್ತಿ ಅಂದ.
ಹೌದಾ?
ಮನಿಗೆ ಹೋದ. ಮನಿಗೆ ಹೋಗಿ ಹೆಂಡ್ರ ಮಕ್ಕಳಿಗೆ ಕೇಳದ, ಹೆಂಡ್ರ ಮಕ್ಕಳು ತಿರಸ್ಕಾರ ಮಾಡಿದ್ರು.
ಹೌದು.
ತಿರಸ್ಕಾರ ಮಾಡಿದ್ರಲ್ಲ, ನೀ ಮಾಡಿದ ಪಾಪ ಕರ್ಮ ನೀನೇ ಹೊಣೆಗಾರ, ನಮಗ ದುಡ್ದು ಹಾಕಬೇಕಾಗಿದೆ, ನಿನ್ನ ಜವಾಬ್ದಾರಿ ಅದ.
ಹೌದ್.
ನೀ ನಮ್ಮನ್ನು ಮಾಡ್ಕೊಂಡಿದ್ದಿ, ಹಡ್ದಿದ್ದಿ, ನೀ ದುಡ್ದು ಹಾಕು, ಕಳೂರೆ ಮಾಡು, ಇಲ್ಲದ್ರೆ ದುಡದರೆ ತಗೊಂಡ್ ಬಾ, ನಿನ್ನ ಪಾಪಕ್ಕೆ ನಾವು ಹೊಣೆಗಾರರ ಅಂತೇಳಿ ತಿರಸ್ಕಾರ ಮಾಡಿದ್ರು.
ಹೌದಾ? ಹಾ ಹಾ ಹಾ.
ಹೊಳ್ಳಿ ಬಂದು ನಾರದರ ಪಾದಕ್ಕೆ ಬಿದ್ದ.
ಹೌದಾ?
ಪಾದಕ್ಕೆ ಬಿದ್ದು ಹೇಳ್ತಾನೆಪ್ಪ, ನನ್ನ ಹೆಂಡ್ರ ಮಕ್ಕಳಿಗೆ ನಂಬಿ ನಾ ಬಹಳ ಪಾಪ ಮಾಡಿದ, ಅವ್ರು ಯಾರು ನನ್ನ ಪಾಪದೊಳಗೆ ಭಾಗಿಯಾಗಲ್ಲತ್ತ, ನಾ ಏನು ಮಾಡಬೇಕು ಅಂದಾಗ ನಾರದ ಮಹರ್ಷಿಗಳು ನೇಮ್ ಹಚ್ಚಿದ್ರು.
ಹೌದ್. ಹೌದು.
ಏನ್ ನಾಮ ಹಚ್ಚಿದ್ರು?
ಹೌದಾ?
ಯಾವ ನಾಮ ರೀ?
ನೇಮ ಬಿಡಿಸಿ ಜೀವ ಹೊಡೆಯುವಂತ ಕಾಯಕ ಅಂದ್ರ ಅದು ನೇಮ.
ಹೌದು. ಹೌದು.
ಪ್ರತಿನಿತ್ಯ ಮಾಡುವಂತ ನೇಮ ಬಿಡಿಸಿ ರಾಮನುವಂತ ನಾಮ ನುಡಿ ಅಂತೇಳಿ ಬಿಡಿಸಿ ಹಚ್ಚಿದ್ರು ಅವನಿಗೆ.
ಹೌದು. ಹಾ, ಹಾ, ಹಾ.
ಅವನಿಗೆ ನಾಲಿಗೆ ದಪ್ಪಾಗಿತ್ರಿ.
ಹೌದು.
ಇದ ನಾಲಿಗೆ ತೀರಲ್ಲ.
ಹಾ.
ನಾಲಿಗೆ ದಪ್ಪಾಗಿತ್ತು. ಈ ನಾಲಿಗೆ ದಪ್ಪಾಗಿದ್ರಿಂದ ರಾಮ ಅಲ್ಲಕ್ ಬರ್ಲಿಲ್ಲ, ಮರ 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 ಅಂತಿದ್ದ.
ಹೌದು.
ಎಷ್ಟೋ 60 ವರ್ಷದ ಕಾಲ ಮರ ಮರ, ಆ ಮರ ಈ ಮರ ಅನ್ಕೋತ ಹೋಗಿ ರಾಮನುವಂತದ ನಾಮ ಬತ್ತು. ಯಾವಾಗ ರಾಮನುವಂತದ ಶಬ್ದ ಉಚ್ಚಾರ ಆಯ್ತು, ರಾಮ ಹುಟ್ಟುಕಿಂತ ಮೊದಲು ರಾಮಾಯಣ ಬರೆದಿಟ್ಟು ಇಲ್ಲ?
ಹೌದು. ಹಾ.
ಬರೆದಿಟ್ಟಿಲ್ಲ. ಮತ್ತ ನೇಮದೊಳಗೆ ತಾಕತ್ ಐತಿ, ನೀ ಹೆಂಗ್ ಹೇಳ್ತಿ ಪಿಂಟು ಮಾಸ್ತರ?
ಹಾ. ತಲಿ ಬಿಟ್ಟದ್ರಿ ತಲಿ.
ಇದು ನೇಮದ ಬದ್ದಲ ಇತ್ತು.
ಹಾ.
ಇನ್ನ ಗುರು ಮಂತ್ರ ಮತ್ತು ಗುರು ಉಪದೇಶ ಮುಂದದಾವ್ರಿ.
ಹೌದು.
ನೀವೆಲ್ಲ ಥಾಡೆ ಮಂದಿ ಕೂತೀರಿ.
ಹೌದು.
ಖರೆ ನಾವು ಚಂದ ಮಾತಾಡಿದ್ರೆ ಎಲ್ಲಿ ಹೊತ್ತೊಂಡತನ ಬಿಡಲ್ಲ, ಯಾರಿಗೂ ಗೊತ್ತ.
ಹಾ.
ಹ್ಞೂ, ಲಕ್ಷ್ಯ ಕೊಡ್ರಿ, ಬಹಳ ಒಳ್ಳೆ ವಿಷಯ ಹತ್ತದ.
ಹೌದು.
ಇಲ್ಲಿ ಜ್ಞಾನಿಗಳೇನ್ ಹೇಳ್ತಾರ?
ಏನ್ ಹೇಳಿದ್ರು?
ಕವಿಗಳು ಏನ್ ಹೇಳ್ತಾರ ಪದ್ಯದೊಳಗೆ ಕೇಳೋಣ ಅಂತ.
ಹೇಳ್ರಲ್ಲ, ಹೇಳ್ರಿ.